ಸೊ ಇವತ್ತಿನ ಜನಧ್ವನಿಯಲ್ಲಿ ನಾವು ಕಾರ್ಕಳದಲ್ಲಿರುವಂತಹ ಪರಶುರಾಮ ಥೀಮ್ ಪಾರ್ಕ್ ಅನ್ನ ಒಮ್ಮೆ ನೋಡ್ಕೊಂಡು ಬರೋಣ. ನೋಡೋದಕ್ಕೆ ಸಾಧ್ಯ ಇಲ್ಲ, ಬದಲಾಗಿ ಆ ಒಂದು ವಿಚಾರದ ಕುರಿತಾಗಿ ನೋಡಿಕೊಂಡು ಬರೋಣ. ಯಾಕಂತ ಹೇಳಿದ್ರೆ ಸದ್ಯಕ್ಕೆ ಕಾರ್ಕಳಕ್ಕೆ ತಾವುಗಳು ಭೇಟಿಯನ್ನ ನೀಡಿದ್ರು ಕೂಡ ಪರಶುರಾಮನ ಮೂರ್ತಿಯನ್ನ ನೋಡಲು ಸಾಧ್ಯವಿಲ್ಲ. ಲೋಕಾರ್ಪಣೆಯಾಗಿದೆ ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ ಮೂರು ಜನವರಿ ಇಪ್ಪತ್ತ ಏಳರಂದು. ಆಗಿನ ಮುಖ್ಯಮಂತ್ರಿಯಾಗಿದ್ದಂತಹ ಬಸವರಾಜ ಬೊಮ್ಮಾಯಿ ಈ ಲೋಕಾರ್ಪಣೆ ಆದ ಸಂದರ್ಭದಲ್ಲಿ ಅಲ್ಲಿ ಉಲ್ಲೇಖ ಮಾಡಿರ್ತಾರೆ, ನಾಮಫಲಕಗಳನ್ನ ಹಾಕಿರ್ತಾರೆ, ಯಾರ ಅವಧಿಯಲ್ಲಿ ಲೋಕಾರ್ಪಣೆ ಆಯಿತು, ಯಾರಿಂದ ಆಯಿತು ಅಂತೇಳಿ. ಆ ಬೋರ್ಡು ಆ ಹೆಸರೇನಾದರೂ ಸಿಕ್ಕಿದ್ರೆ ಒಳ್ಳೇದಿತ್ತಾ ಏನೋ, ಯಾರು ಲೋಕಾರ್ಪಣೆ ಮಾಡಿದ್ದಾರೆ, ಆ ಪುಣ್ಯಾತ್ಮರ ಹೆಸರು, ಯಾವ ದಿನಾಂಕ, ಯಾವ ಕಾರಣಕ್ಕೋಸ್ಕರ ಲೋಕಾರ್ಪಣೆ ಆಯಿತು, ಯಾರ ಪ್ರತಿಮೆಯನ್ನು ಲೋಕಾರ್ಪಣೆ ಮಾಡಿದ್ರು, ಎಂತಹ ಪ್ರತಿಮೆಯನ್ನು ಲೋಕಾರ್ಪಣೆ ಮಾಡಿದ್ರು, ಇದೆಲ್ಲದಕ್ಕೂ ಕೂಡ ಒಂದು ಉತ್ತರ ಸಿಗ್ತಾ ಇತ್ತು. ಆದರೆ ಮೋಸ್ಟ್ಲಿ ಈಗ ಅಲ್ಲಿಗೆ ಪ್ರವೇಶಗಳು ಇರಲಿಕ್ಕಿಲ್ಲ. ಪ್ರವೇಶ ಇದ್ದರೂ ಕೂಡ ಪರಶುರಾಮನ ಥೀಮ್ ಪಾರ್ಕ್ ಎನ್ನಲಾದ, ಗಟ್ಟಿ ಧ್ವನಿಯಿಂದ ಹೇಳ್ಬೋದ್ರಿ ಇವತ್ತು, ಪರಶುರಾಮನ ಮೂರ್ತಿ ಎನ್ನಲಾದ. ಅವತ್ತಿನಿಂದಲೂ ಕೂಡ ಹಲವಾರು ಜನ ತಾವು ಹೇಳ ಹೇಳಿರೋ ಥರ ತಾವು ಹೇಳಿರೋ ಥರ ಬಡ್ಕೊಳ್ತಾ ಇದ್ರು, ಅದು ನಕಲಿ ಮೂರ್ತಿ ನಕಲಿ ಮೂರ್ತಿ ಅಂತ ನೀವುಗಳು ಬಡ್ಕೊಳ್ತಾ ಇದ್ದೀರಾ, ಅದಲ್ಲ, ಅದು ಸರಿಯಾದ ಮೂರ್ತಿನೇ, ಆದರೆ ನೀವುಗಳು ಅಭಿವೃದ್ಧಿಗೆ ಅಡಚಣೆ ಮಾಡ್ತಾ ಇದ್ದೀರಾ, ಈ ಕುರಿತಾಗಿ ತನಿಖೆ ಆಗಬೇಕು ಅಂತ ಹಲವಾರು ಜನರು ಈ ಕುರಿತಾಗಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದರು. ಅಂತಹ ಜನರಿಗೆ ಈಗ ತಕ್ಕ ಮಟ್ಟಿಗೆ ಉತ್ತರಗಳು ಬ್ಯಾಕ್ ಟು ಬ್ಯಾಕ್ ಆಗಿ ಸಿಗ್ತಾ ಇದೆ. ಬ್ಯಾಕ್ ಟು ಬ್ಯಾಕ್ ಆಗಿ ಸಿ ಬಿ ಐನ ಹಸ್ತಾಂತರದಿಂದ ಹಿಡಿದು, ಸದನದಲ್ಲಿ ಹನ್ನೊಂದು ಕೋಟಿಯ ವಿಚಾರದಿಂದ ಹಿಡಿದು, ಇವತ್ತು ಬೆಳಗ್ಗೆ ನಡೆದಂತಹ ಒಂದು ವಿಚಾರದ ತನಕವೂ ಕೂಡ ಹಲವಾರು ಅಭಿಪ್ರಾಯಗಳಿತ್ತು. ಕಾರ್ಕಳದ ವಿವಾದಿತ ಪರಶುರಾಮ ಥೀಮ್ ಪಾರ್ಕ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಹತ್ತರ ಬೆಳವಣಿಗೆ ಸಿಕ್ಕಿರುವಂಥದ್ದು ಹಲವರ ಅಭಿಪ್ರಾಯ ಇತ್ತು. ನಮ್ಮ ಟಿವಿಯವರು ಮಾತ್ರ ಬೇರೆ ಕೆಲಸ ಇಲ್ಲ, ಅವರು ಪದೇ ಪದೇ ಇದೇ ವಿಚಾರವನ್ನ ಇಟ್ಟುಕೊಂಡು ಪದೇ ಪದೇ ರುಬ್ತಾರೆ. ಹೌದ್ರಿ, ನಮ್ಮ ಕೆಲಸ ಇರಲಿಲ್ಲ, ನಮ್ಮ ಮಾತೃಭೂಮಿಗೆ ಸಂಬಂಧಪಟ್ಟಂತಹ ಪರಶುರಾಮನ ವಿಚಾರವನ್ನ ಯಾವನ ಒಬ್ಬ ರಾಜಕೀಯಕ್ಕೋಸ್ಕರ ಬಳಸಿಕೊಂಡಿದ್ದ ಆ ಪುಣ್ಯಾತ್ಮನ ಮಾನಹರಣ ಮಾಡಬೇಕಾಗಿತ್ತು, ಅದನ್ನೀಗ ಮಾಡ್ತಾ ಇದ್ವಿ. ಏನಿವಾಗ ಪರಶುರಾಮನ ನಕಲಿ ಮೂರ್ತಿ ರಚಿಸಿ ಅಕ್ರಮವಾಗಿ ಹಣ ಮಾಡಲು ಹೊರಟವರ ಬೇಟೆಯ ಸ್ಟೋರಿಯನ್ನ ಇವತ್ತು ನಿಮ್ಮ ಮುಂದೆ ಬಿಚ್ಚಿಡ್ತಾ ಇದ್ದೀವಿ. ನಾನು ಇನ್ನೊಂದು ಬಾರಿ ಗೆಲ್ಲಬಹುದು ಬಹುದು ಅನ್ನುವಂತಹ ದುರಾಸೆಯಿಂದ ರಾಜಕಾರಣಿಗಳು ಮಾಡಿದ್ದಂತಹ ಕುತಂತ್ರ ಈಗ ಬಯಲಾಗ್ತಾ ಇದೆ. ಪರಶುರಾಮ ಥೀಮ್ ಪಾರ್ಕ್ನಲ್ಲಿ ಹನ್ನೊಂದು ಕೋಟಿ ಹಗರಣ ನಡೆದಿದೆ ಅಂತ ಹೇಳಿ ಸದನದಲ್ಲಿ ಸ್ಫೋಟಕ ಹೇಳಿಕೆಯನ್ನು ನೀಡಿದ್ರು ರಾಜ್ಯದ ಸಿಎಂ ಮುಖ್ಯಮಂತ್ರಿ ಆಗಿದ್ದಂತಹ ಸಿದ್ದರಾಮಯ್ಯನವರು ಮೊನ್ನೆಯಷ್ಟೇ. ಪರಶುರಾಮ ಹಗರಣದಲ್ಲಿ ಹನ್ನೊಂದು ಕೋಟಿ ಹಗರಣ ಆಗಿದೆ ಅಂತ ಸುನೀಲ್ ಕುಮಾರ್ ಕಾರ್ಕಳ ವಿರುದ್ಧವಾಗಿ ಸಿಎಂ ಅವರು ಹೇಳಿದ್ರು.
ಮುಂಗಡ ಹಣ ಪಾವತಿ ಮಾಡಿ ಬಳಿಕ ಟೆಂಡರ್ ಮಾಡಿದ್ದಂಥ ಯೋಜನಾ ನಿರ್ದೇಶಕ ಅರುಣ್ ಕುಮಾರ್ ಈಗ ಅಮಾನತ್ತಾಗಿದೆ. ಸಿಎಂ ಸಿದ್ದು ತಪ್ಪು ಮಾಹಿತಿ ನೀಡಿದ್ದಾರೆ. ಹನ್ನೊಂದು ಅಲ್ಲ, ಬರೀ ಆರು ಕೋಟಿ ಬಿಡುಗಡೆಯಾಗಿರೋದು ಅಂತ ಶಾಸಕ ಸುನೀಲ್ ಕುಮಾರ್ ಕಾರ್ಕಳ ಅವರು ಹೇಳಿದ್ರು. ಹನ್ನೊಂದು ಕೋಟಿ ಅಲ್ಲ ರೀ, ನೀವು ತಪ್ಪು ತಪ್ಪು ಹೇಳ್ತಾ ಇದ್ದೀರಾ, ಅಲ್ಲಿ ಬಿಡುಗಡೆ ಆಗಿರುವಂಥದ್ದು ಆರೇ ಕೋಟಿ, ಆರೇ ಕೋಟಿ ಬಿಡುಗಡೆ ಆಗಿರೋದು ಅಂತ ಶಾಸಕ ಸುನೀಲ್ ಕುಮಾರ್ ಅವರು ಹೇಳಿದ್ದಾರೆ. ಆದರೆ ಸಿಎಂ ಹೇಳಿಕೆ ಬೆನ್ನಲ್ಲಿ ಈಗ ಶುರುವಾಗಿದೆ ಹಗರಣಕ್ಕೆ ಸಂಬಂಧಪಟ್ಟಂತಹ ಮಹಾಕುಳಗಳ ಭರ್ಜರಿ ಬೇಟೆಗಳು. ಇನ್ನು ಮುಂದೆ ಇಲ್ಲಿಯ ತನಕ ಒಂದು ಲೆಕ್ಕ ಆದರೆ ಇನ್ನು ಮುಂದೆಯಿಂದ ಇನ್ನೊಂದು ಲೆಕ್ಕ ಪ್ರಾರಂಭ ಆಗುತ್ತೆ. ಒಂದೇ ತಿಂಗಳಲ್ಲಿ ಮೂವತ್ತ ಮೂರು ಅಡಿ ಉದ್ದದ ಕಂಚಿನ ಮೂರ್ತಿಯನ್ನ ನಿಲ್ಲಿಸಿರುವಂತಹ ಪುಣ್ಯಾತ್ಮನ ತಲೆದಂಡಾಗಿದೆ. ಆತ ಅಧಿಕಾರಿಯಾಗಿದ್ದಂಥ ವ್ಯಕ್ತಿ ಆತ, ಆ ಪುಣ್ಯಾತ್ಮನ ತಲೆದಂಡಾಗಿದೆ. ಈಗ ತಾನೇ ಹೇಳಿದ್ರಲ್ವ ಅರುಣ್ ಕುಮಾರ್, ನಕಲಿ ಮೂರ್ತಿ ನಿರ್ಮಾಣದಲ್ಲಿ ಪ್ರಮುಖ ಪಾತ್ರ ವಹಿಸಿರುವ ಆರೋಪಿಯನ್ನ ಅಮಾನತುಗೊಳಿಸಿ ಡಿಸಿ ಜಿಲ್ಲಾಧಿಕಾರಿಯವರು ಆದೇಶವನ್ನ ಹೊರಡಿಸಿದ್ದಾರೆ. ಇದು ಇವತ್ತಿನ ಇವತ್ತಿಗೆ ಸಂಬಂಧಪಟ್ಟಂತ ಮೇಜರ್ ಅಪ್ಡೇಟ್. ನಕಲಿ ಮೂರ್ತಿ ನಿರ್ಮಾಣದಲ್ಲಿ ಪ್ರಮುಖ ಪಾತ್ರ ವಹಿಸಿರುವಂತ ಆರೋಪಿ ಆರೋಪಿ ಅಂತ ನೇರ ನೇರವಾಗಿ ಹೇಳ್ಬೋದ್ರಿ. ಯಾಕಂತ ಹೇಳಿದ್ರೆ ಡಿ ಸಿ ಅವರ ಪ್ರತಿ ಇದೆ, ಆತ ಪ್ರಕರಣದಲ್ಲಿ ಶಾಮೀಲ ಆಗಿರಬಹುದು ಅನ್ನುವಂಥ ಕಾರಣಕ್ಕೋಸ್ಕರ ತನಿಖೆ ನಡೀತಾ ಇದೆ. ಸೊ ಹಾಗಾಗಿ ಅವರನ್ನು ಅಮಾನತು ಮಾಡಲಾಗಿದೆ. ಅದೇ ರೀಸನ್ ಕೊಟ್ಟಿದ್ದಾರೆ, ಬೇರೆ ಯಾವುದೇ ಹೊರಗಿನ ಕಾರಣಕ್ಕೋಸ್ಕರ ಅಲ್ಲ. ಪರಶುರಾಮನ ಥೀಮ್ ಪಾರ್ಕ್ ವಿಚಾರವಾಗಿ ತನಿಖಾ ಹಂತದಲ್ಲಿರುವಾಗ ತನಿಖೆಗೆ ಅಡ್ಡಿಪಡಿಸುವ ಅಥವಾ ಇನ್ನಿತರ ಕಾರಣಕ್ಕೋಸ್ಕರ ಆತನನ್ನ ಅಮಾನತುಗೊಳಿಸಲಾಗಿದೆ ಅಂತ ಹೇಳಿ ಉಡುಪಿ ಜಿಲ್ಲಾಧಿಕಾರಿ ಡಾಕ್ಟರ್ ಕೆ ವಿದ್ಯಾಕುಮಾರಿ ಆದೇಶವನ್ನು ಹೊರಡಿಸಿದ್ದಾರೆ. ಇದು ಇವತ್ತಿಗೆ ಸಂಬಂಧಪಟ್ಟಂತಹ major update Udupi theme park ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸೊ ಕಣ್ತುಂಬಿಕೊಳ್ಳುವವರು ಕಣ್ತುಂಬಿಕೊಳ್ಳಬಹುದು ಆ ವಿಜುವಲ್ಗಳನ್ನು, ಯಾಕಂತ ಹೇಳಿದ್ರೆ ಅದು ಅವತ್ತಿನ ವಿಜುವಲ್. ಇನ್ನು ಮುಂದೆ ಅದನ್ನ ಕಣ್ತುಂಬಿಕೊಳ್ಳೋದಕ್ಕೆ ಅವಕಾಶಗಳು ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ಆಗ ತಾನೇ ಹೇಳಿರೋ ಥರ ರಾಜಕೀಯ ಲಾಭಕ್ಕೋಸ್ಕರ ಇನ್ನೇನು ಚುನಾವಣೆ ಬರ್ತಾ ಇದೆ, ಬರುವಂತಹ ಚುನಾವಣೆಯಲ್ಲಿ ಮತ್ತೊಮ್ಮೆ ನಾನು ಗೆದ್ದೇ ಗೆಲ್ತೇನೆ, ಗೆಲ್ಲಬೇಕು ಅನ್ನುವಂತಹ ದುರಾಸೆಯಿಂದ ಮತ್ತು ಮುಂದಿನ ಬಾರಿ ನಮ್ಮದೇ ಸರ್ಕಾರ ಅಸ್ತಿತ್ವಕ್ಕೆ ಬರುತ್ತೆ ಅನ್ನುವಂತಹ ಓವರ್ ಕಾನ್ಫಿಡೆನ್ಸ್ ಇಂದ ಓವರ್ ಕಾನ್ಫಿಡೆನ್ಸ್ ಇಂದ ಶಾಸಕರಾಗಿದ್ದಂತಹ ಆಗಿನ ಶಾಸಕರಾಗಿದ್ದಂತಹ ಸುನಿಲ್ ಕುಮಾರ್ ಕಾರ್ಕಳ ಅವರು ಆರು ಕೋಟಿ ಹಣದಲ್ಲಿ ಮಂಜೂರಾದಂಥ ಆರು ಕೋಟಿ ಹಣದಲ್ಲಿ ಆ ಮಂಜೂರಾದಂಥ ಹಣದ ವಿಚಾರವನ್ನು ಕೂಡ ಗಮನಿಸೋದಾದರೆ ಎರಡು ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ ಆರರಂದು ನಿರ್ಮಿತಿ ಕೇಂದ್ರದಿಂದ ಬೆಂಗಳೂರಿನ ಕ್ರಿಶ್ ಆರ್ಟ್ ವರ್ಲ್ಡಿಗೆ ಕೊಟೇಶನ್ ಅನ್ನು ನೀಡಲಾಗಿತ್ತು. ಸರಿಯಾಗಿ ಡೇಟನ್ನು ಮೆನ್ಷನ್ ಮಾಡ್ಕೊಳ್ಳಿ. ಎರಡು ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ ಆರರಂದು ನಿರ್ಮಿತಿ ಕೇಂದ್ರದಿಂದ ಬೆಂಗಳೂರಲ್ಲಿರುವಂತಹ ಕ್ರಿಶ್ ಆರ್ಟ್ ವರ್ಲ್ಡಿಗೆ ಕೊಟೇಶನ್ ಅನ್ನು ನೀಡಲಾಗಿತ್ತು. ಇಂತಿಂಥ ಕೆಲಸ ಆಗಬೇಕು, ಅದಕ್ಕೆ ಎಷ್ಟಾಗುತ್ತೆ ಅನ್ನುವಂಥ ವಿಚಾರವಾಗಿ ಫೈನಲ್ ಬಜೆಟ್. ಎರಡು ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ ಹದಿನೈದು, ಒಂಬತ್ತು ದಿವಸಗಳ ಬಳಿಕ ವರ್ಕ್ ಆರ್ಡರ್ ಪಾಸ್ ಆಗಿದೆ, ಕೆಲಸ ಶುರು ಹಚ್ಕೊಳ್ಳಿ ಅಂತ ಹೇಳಿ. ಆದರೆ ಎರಡು ಸಾವಿರದ ಇಪ್ಪತ್ತೆರಡರ ನವೆಂಬರ್ ಇಪ್ಪತ್ತೈದರಂದು ಬಿಲ್ ಪಾಸ್ ಆಗಿದೆ. ಯಾವ ಹಗರಣದಲ್ಲೂ, ಯಾವ ಕಾಮಗಾರಿಯಲ್ಲೂ, ಯಾವ ವಿಚಾರದಲ್ಲೂ ಕೂಡ ಆಗದಂತಹ ಮಹತ್ತರವಾದಂತಹ ಅಚ್ಚರಿಯ ಘಟನೆ ಅಂತ ಹೇಳಿದ್ರೆ ಅದು ಪರಶುರಾಮ ಪರಶುರಾಮನ ಥೀಮ್ ಪಾರ್ಕಲ್ಲಿ, ಸಾರಿ ಪರಶುರಾಮನ ವಿಚಾರದಲ್ಲ, ಪರಶುರಾಮನ ಥೀಮ್ ಪಾರ್ಕಲ್ಲಿ. ಪರಶುರಾಮ ಅನ್ನುವಂಥವನೇ ಆತನ ಜೀವನದ ಘಟನೆಗಳೇ ಅದ್ಭುತಗಳು. ಆದರೆ ಆತನ ಥೀಮ್ ಪಾರ್ಕ್ ವಿಚಾರದಲ್ಲಿ ಇನ್ನಷ್ಟು ಅದ್ಭುತಗಳು. ವರ್ಕ್ ಆರ್ಡರ್ ಪಾಸ್ ಆಗೋದಕ್ಕಿಂತ ಮುಂಚೆನೆ, ಕೊಟೇಶನ್ ಕೊಡೋದಕ್ಕಿಂತ ಮುಂಚೆನೆ ಬಿಲ್ ಪಾಸ್ ಆಗಿತ್ತು ನವೆಂಬರ್ ಇಪ್ಪತ್ತೈದರಂದು ಎರಡು ಸಾವಿರದ ಇಪ್ಪತ್ತೆರಡರ ಈ ಸಮಯದಲ್ಲಿ. ಆದರೆ ನಲವತ್ತು ದಿವಸದಲ್ಲಿ ಕಾಮಗಾರಿನೂ ಮುಕ್ತಾಯ ಆಗುತ್ತೆ, ಲೋಕಾರ್ಪಣೆ ಆಗುತ್ತೆ. ಸ್ವಲ್ಪ ದಿವಸಗಳ ಬಳಿಕ ಪ್ರವಾಸಿಗರಿಗೆ ನಿರ್ಬಂಧವನ್ನು ಹೇರಲಾಗುತ್ತೆ. ಅದಾದ ಬಳಿಕ ಪರಶುರಾಮನ ಮೂರ್ತಿನೇ ಇರೋದಿಲ್ಲ. ಕೇಳಿದರೆ ದುರಸ್ತಿ ಅಥವಾ ಅದನ್ನು ಸರಿಪಡಿಸುವಂತಹ ಕಾರ್ಯಗಳು ನಡೀತಾ ಇದೆ. ಇಂತಹ ಅಸಡ್ಡೆಯ ಉತ್ತರಗಳು. ಈಗ ಸಿ ಬಿ ಐ ತನಿಖೆಗಳು, ಸದನದಲ್ಲಿ ಮುಖ್ಯಮಂತ್ರಿಯವರೇ ಹೇಳ್ತಾ ಇರುವಂಥ ಮಾತುಗಳು. ಅದಾದ ಬಳಿಕ ಈಗ ಪ್ರಸ್ತುತವಾಗಿ ಗಮನಿಸುವುದಾದರೆ ನಿರ್ಮಿತಿ ಕೇಂದ್ರಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿ ಯಾರಿದ್ದಾರೆ, ಆ ಅಧಿಕಾರಿಯ ಅಮಾನತ್ತು. ಕಾರಣ, ಆತ ಈ ಒಂದು ಪ್ರಕರಣದಲ್ಲಿ, ಈ ಒಂದು ಹಗರಣದಲ್ಲಿ ಶಾಮೀಲಾಗಿದ್ದಾನೆ, ಆತ ಆರೋಪಿ ಅನ್ನುವಂಥ ಕಾರಣಕ್ಕೋಸ್ಕರ ಜಿಲ್ಲಾಧಿಕಾರಿಯವರು ಅಮಾನತು ಮಾಡಿದ್ದಾರೆ. ಇದೇ ಜಿಲ್ಲಾಧಿಕಾರಿಯವರು ಯಾವಾಗ ಪರಶುರಾಮ ಥೀಮ್ ಪಾರ್ಕ್ ವಿಚಾರದಲ್ಲಿ ಪ್ರತಿಭಟನೆಗಳು ಅಥವಾ ಅಲ್ಲಿರುವಂತಹ ಪ್ರತಿಮೆ ನಕಲಿ ಅನ್ನುವಂಥ ವಿಚಾರವಾಗಿ ಯಾವಾಗ ಸುದ್ದಿಗಳು ಪ್ರಾರಂಭವಾಯಿತು, ಆವಾಗಿಂದ ಇದೇ ಜಿಲ್ಲಾಧಿಕಾರಿಯವರು ಹೇಳ್ತಾ ಬಂದಿದ್ರು, ಅಂಥದ್ದೇನೂ ನಡೀಲಿಲ್ಲ, ಸರಿಯಾದ ರೀತಿಯಲ್ಲಿದೆ, ತನಿಖೆಗಳನ್ನು ನಾವು ನಡೆಸ್ತೇವೆ. ಅಂತಹ ಜಿಲ್ಲಾಧಿಕಾರಿಯವರು ಈಗ ಅವರೇ ಸ್ವತಃ ಆದೇಶವನ್ನು ಹೊರಡಿಸಿದ್ದಾರೆ. ಈ ವ್ಯಕ್ತಿಯಿಂದ ಇನ್ನೂ ಕೂಡ ಹುದ್ದೆಯಲ್ಲೇ ಇಟ್ಟುಕೊಂಡರೆ ತನಿಖೆಗಳು ಸರಿಯಾಗಿ ನಡೆಯೋದಿಲ್ಲ. ಅವರೇ ಹೇಳಿರೋ ಥರ ಆ ಒಂದು ವಿಚಾರವನ್ನು ಗಮನಿಸೋದಾದರೆ, ಧಾರ್ಮಿಕ ಭಾವನೆಗಳಿಗೆ ಅಪಚಾರವಾಗುತ್ತಿರುವ ಬಗ್ಗೆ ಪರವಿರೋಧ ಚರ್ಚೆಗಳು, ಈಗಾಗಲೇ ನಡೀತಾ ಇದೆ. ಸೊ ಹಾಗಾಗಿ ಕಾಮಗಾರಿಯ ಬಗ್ಗೆ ಆಯೋಗದಲ್ಲಿ ತನಿಖಾ ಹಂತದಲ್ಲಿದ್ದು ಹಾಗೂ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಗಿರುತ್ತದೆ. ಸದ್ರಿ ತನಿಖೆಗೆ ಅಡ್ಡಿ ಉಂಟು ಮಾಡುವ ಅಥವಾ ತನಿಖೆಯಲ್ಲಿ ಹಸ್ತಕ್ಷೇಪ ಮಾಡುವ ಸಾಧ್ಯತೆಗಳು ಇರುವುದರಿಂದ ಅರುಣ್ ಕುಮಾರ್, ಯೋಜನಾ ನಿರ್ದೇಶಕರು, ನಿರ್ಮಿತಿ ಕೇಂದ್ರ, ಉಡುಪಿ ಜಿಲ್ಲೆ ಇವರನ್ನ ಕರ್ತವ್ಯದಿಂದ ಬಿಡುಗಡೆಗೊಳಿಸಿ ಈ ಕೆಳಗೆ ಕಾಣಿಸಿದಂತೆ ಆದೇಶ ಹೊರಡಿಸಲಾಗಿದೆ. ಜಿಲ್ಲಾಧಿಕಾರಿಯವರ ಆದೇಶ. ಹಸ್ತಕ್ಷೇಪ ಮಾಡಬಹುದು ತನಿಖೆಯಲ್ಲಿ, ಸರಿಯಾದ ರೀತಿಯಲ್ಲಿ ಪಾರದರ್ಶಕ ತನಿಖೆ ಆಗದ್ದು ಅನ್ನುವಂಥ ಕಾರಣಕ್ಕೋಸ್ಕರ ಆ ವ್ಯಕ್ತಿಯನ್ನ ಅಧಿಕಾರದಿಂದ ಮನೆ ಕಳಿಸಿದ್ದಾರೆ. ಈಗಲಾದರೂ ಆ ಪುಣ್ಯಾತ್ಮ ಅಂದ್ಕೊಳ್ಬೇಕು, ಯಾರದ್ದೋ ರಾಜಕೀಯ ದುರಾಸೆಗೋಸ್ಕರ ನನ್ನ ಜೀವನವನ್ನ ಹಾಳು ಮಾಡಿಬಿಟ್ಟೆ. ನಿಮ್ಮ ಜೀವನ ಅನ್ನುವಂಥದ್ದಕ್ಕಿಂತ ತುಳುನಾಡಿನ ಅಸ್ಮಿತೆಯ ಪ್ರಶ್ನೆ ಇದು. ಶಾಸಕರು ಕೂಡ ಈ ಕಾರ್ಯಕ್ರಮ ನೋಡ್ತಾ ಇದ್ರೆ ಒಂದು ಬಾರಿ ತಮ್ಮ ಎದೆಯನ್ನ ಮುಟ್ಟಿಕೊಂಡು ಕೇಳಿಕೊಳ್ಳಿ, ತುಳುನಾಡಿನ ಅಸ್ಮಿತೆಯ ಪ್ರಶ್ನೆಯಾಗಿದ್ದಂತಹ ಪರಶುರಾಮನ ವಿಚಾರಕ್ಕೆ ಕೈ ಹಾಕಿದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು. ಸೊ ಅದೇ ವಿಚಾರವಾಗಿ ಮುಂದಿನ ಚುನಾವಣೆಯಲ್ಲಿ ಸರ್ಕಾರ ಬಂದ ಬಳಿಕ ನಾವು ಮತ್ತೊಮ್ಮೆ ಅದನ್ನು ಮುಂದುವರಿಸಬಹುದು ಅಂತ ಅಂದುಕೊಂಡಿದ್ದೀರಿ. ಸೊ ಈ ವಿಚಾರದಲ್ಲಿ ಕಾಂಗ್ರೆಸ್ನಲ್ಲೂ ಕೂಡ ಕಾಂಗ್ರೆಸ್ ಕೂಡ ಇದಕ್ಕೆ ಇದನ್ನು ವಿರೋಧಿಸಿದೆ, ಅವರು ಕೂಡ ಉತ್ತಮ ಕೆಲಸ ಮಾಡಿದ್ರು ಅಂತ ಹೇಳೋದಕ್ಕೆ ಬರೋದಿಲ್ಲ. ಆದರೆ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಜಿಲ್ಲಾಧಿಕಾರಿಯವರ ಆದೇಶ ಏನು ಬಂತು, ಅದಾದ ಬಳಿಕ ಅನೇಕ ಕಾಂಗ್ರೆಸ್ ನಾಯಕರು ಕೂಡ ಈ ವಿಚಾರವಾಗಿ ತಮ್ಮ ಹೇಳಿಕೆಗಳನ್ನ ನೀಡ್ತಾ ಇದ್ರು. ಆ್ಯಂಡ್ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ಯಾಕೇಜ್ ಇದೆ, ಅದನ್ನು ಮೊದಲಾಗಿ ನೋಡ್ಕೊಂಡು ಬರೋಣ. ಅದಾದ ಬಳಿಕ ಈ ಚರ್ಚೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನು ಮುಂದುವರಿಸೋಣ.
ರಾಜ್ಯದಲ್ಲಿ ವಿವಾದ ಸೃಷ್ಟಿಸಿದ ಕಾರ್ಕಳದ ಪರಶುರಾಮ ಥೀಮ್ ಪಾರ್ಕ್ ನಿರ್ಮಾಣ ಕಾಮಗಾರಿಯಲ್ಲಿನ ಅವ್ಯವಹಾರದಲ್ಲಿ ಕಾಮಗಾರಿಯನ್ನ ನಿರ್ವಹಿಸಿದ ನಿರ್ಮಿತ ಕೇಂದ್ರದ ಯೋಜನಾ ನಿರ್ದೇಶಕ ಅರುಣ್ ಕುಮಾರನ್ನ ಅಮಾನತುಗೊಳಿಸಿ ಉಡುಪಿ ಜಿಲ್ಲಾಧಿಕಾರಿ ಆದೇಶ ಹೊರಡಿಸಿದ್ದಾರೆ.
ಕಾರ್ಕಳ ಬೈಲೂರಿನಲ್ಲಿ ನಿರ್ಮಾಣಗೊಂಡಿರುವ ಪರಶುರಾಮನ ನಕಲಿ ಪ್ರತಿಮೆಯ ವಿಚಾರವಾಗಿ ಕಾರ್ಕಳ ಕಾಂಗ್ರೆಸ್ ಮತ್ತು ಸಾರ್ವಜನಿಕರು ಅನೇಕ ದಿವಸಗಳಿಂದ ಪ್ರತಿಭಟನೆ ಮತ್ತು ಹೋರಾಟಗಳನ್ನು ಮಾಡ್ತಾ ಇದ್ರು. ಇವತ್ತು ಈ ಹೋರಾಟದ ಫಲವಾಗಿ ಉಡುಪಿ ಜಿಲ್ಲೆಯ ನಿರ್ಮಿತಿ ಕೇಂದ್ರದ ಯೋಜನಾ ನಿರ್ದೇಶಕರಾಗಿರುವ ಅರುಣ್ ಕುಮಾರ್ ಅವರ ಅಮಾನತಾಗಿದೆ. ಬೆಳಿಗ್ಗೆ ಜಿಲ್ಲಾಧಿಕಾರಿಯವರು ಈ ಅಮಾನತು ಆದೇಶವನ್ನು ಹೊರಡಿಸಿದ್ದಾರೆ. ಇದು ಈ ಪರಶುರಾಮ ಥೀಮ್ ಪಾರ್ಕ್ ವಿಚಾರವಾಗಿ ನಡೆದ ಹೋರಾಟಕ್ಕೆ ಸಿಕ್ಕಿದ ಮೊದಲ ಫಲ ಎನ್ನುವಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಕಾರ್ಕಳದ ಉಮಿಕಲ್ ಬೆಟ್ಟದಲ್ಲಿ ಪರಶುರಾಮ ದೇವರ ಕಂಚಿನ ಪ್ರತಿಮೆಯ ಸ್ಥಾಪನೆ ಮತ್ತು ಥೀಮ್ ಪಾರ್ಕ್ನ ನಿರ್ಮಾಣದ ಕಾಮಗಾರಿಯನ್ನ ಉಡುಪಿಯ ನಿರ್ಮಿತಿ ಕೇಂದ್ರಕ್ಕೆ ವಹಿಸಲಾಗಿತ್ತು. ಸದರಿ ಕಾಮಗಾರಿಗೆ ಅಂದಾಜು ಮೊತ್ತ ರೂಪಾಯಿ ಸಾವಿರದ ನೂರ ಐದು ಲಕ್ಷಕ್ಕೆ ಆಡಳಿತಾತ್ಮಕ ಮಂಜೂರಾತಿಗೊಂಡಿತ್ತು. ಈ ಪೈಕಿ ರೂಪಾಯಿ ಆರುನೂರ ಎಪ್ಪತ್ತ ಎರಡು ಲಕ್ಷ ಅನುದಾನ ಈಗಾಗಲೇ ಬಿಡುಗಡೆಯಾಗಿದೆ. ಸದರಿ ಕಾಮಗಾರಿ ಪೂರ್ಣಗೊಳಿಸದೆ ಸಂಬಂಧಪಟ್ಟ ಇಲಾಖೆಗೆ ಹಸ್ತಾಂತರ ಮಾಡದೆ ಉದ್ಘಾಟನಾ ಕಾರ್ಯಕ್ರಮವನ್ನ ಮಾಡಿರುವುದರಿಂದ ನಿರ್ಮಾಣದ ಗುಣಮಟ್ಟದ ಬಗ್ಗೆ ಮತ್ತು ಧಾರ್ಮಿಕ ಭಾವನೆಗಳಿಗೆ ಅಪಚಾರವಾಗುತ್ತಿರುವ ಬಗ್ಗೆ ಪರವಿರೋಧ ಚರ್ಚೆಗಳು ನಡೆಯುತ್ತಿರುವ ಕುರಿತು ವಿವಿಧ ಪತ್ರಿಕೆ ಮಾಧ್ಯಮಗಳಲ್ಲಿ ವರದಿಯಾಗುತ್ತಿದ್ದು, ಕಾಮಗಾರಿಯ ಬಗ್ಗೆ ಪೊಲೀಸ್ ಇಲಾಖೆ ಮತ್ತು ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ವಿಚಾರಣಾ ಆಯೋಗದಲ್ಲಿ ತನಿಖಾ ಹಂತದಲ್ಲಿದ್ದು ಹಾಗೂ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಗಿರುತ್ತದೆ. ಈ ತನಿಖೆಗೆ ಅಡ್ಡಿ ಉಂಟು ಮಾಡುವ ಅಥವಾ ತನಿಖೆಯಲ್ಲಿ ಹಸ್ತಕ್ಷೇಪ ಮಾಡುವ ಸಾಧ್ಯತೆಗಳಿರುವುದರಿಂದ ನಿರ್ಮಿತಿ ಕೇಂದ್ರದ ಯೋಜನಾ ನಿರ್ದೇಶಕ ಅರುಣ್ ಕುಮಾರ್ ಇವರನ್ನ ಅಮಾನತುಗೊಳಿಸಿ ಉಡುಪಿ ಜಿಲ್ಲಾಧಿಕಾರಿ ಡಾಕ್ಟರ್ ವಿದ್ಯಾಕುಮಾರಿ ಆದೇಶ ಹೊರಡಿಸಿದ್ದಾರೆ. ಇವರ ಸ್ಥಾನಕ್ಕೆ ದಿವಾಕರ್ ಪಿ ಸಹಾಯಕ ಯೋಜನಾ ನಿರ್ದೇಶಕರು, ನಿರ್ಮಿತಿ ಕೇಂದ್ರ ಉಡುಪಿ ಇವರನ್ನ ಯೋಜನಾ ನಿರ್ದೇಶಕರು, ನಿರ್ಮಿತಿ ಕೇಂದ್ರ ಉಡುಪಿ ಹುದ್ದೆಗೆ ಹೆಚ್ಚುವರಿ ಪ್ರಭಾರ ನೀಡಿ ಆದೇಶಿಸಲಾಗಿದೆ.
ಇವ ಅರುಣ್ ಕುಮಾರ್ ಕಾಮಗಾರಿ ಪೂರ್ಣವಾಗದೆ ಈ ಥೀಮ್ ಪಾರ್ಕ್ ಅನ್ನು ಉದ್ಘಾಟನೆ ಮಾಡಿದ ಕಾರಣಕ್ಕಾಗಿ ಅವನ ಅಮಾನತು ಮಾಡಲಾಗಿದೆ ಅನ್ನುವಂಥ ವಿಚಾರವನ್ನ ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆದರೆ ಈ ಅರುಣ್ ಕುಮಾರ್ ಈ ಥೀಮ್ ಪಾರ್ಕ್ ಅನ್ನ ಉದ್ಘಾಟನೆ ಮಾಡಲಿಕ್ಕೆ ಮೂಲ ಕಾರಣ ಯಾರು ಅಂತೇಳಿ ಅದು ಕಾರ್ಕಳ ಶಾಸಕರಾಗಿರುವ ಅಂದಿನ ಸಚಿವರಾಗಿರುವ ಸುನಿಲ್ ಕುಮಾರ್ ಅವರು. ಸುನಿಲ್ ಕುಮಾರ್ ಅವರ ಒತ್ತಡದ ಮೇರೆಗೆ ರಾಜಕೀಯ ಲಾಭಕ್ಕಾಗಿ ಈ ನಡೆದಿರುವ ಈ ಉದ್ಘಾಟನೆಯನ್ನ ಅರುಣ್ ಕುಮಾರ್ ಒತ್ತಾಯದಿಂದ ಮಾಡಿದ್ದಾರೆ. ಅಂದಿನ ಜಿಲ್ಲಾಧಿಕಾರಿಗಳು ಕೂಡ ಇದಕ್ಕೆ ಕಾರಣ ಹೌದು. ಅರುಣ್ ಕುಮಾರ್ ಆ ನಂತರ ಅದರ ಬಗ್ಗೆ ನಿರಂತರವಾಗಿ ಸುಳ್ಳುಗಳನ್ನ ಹೇಳ್ತಾ ಬಂದ್ರು. ಈ ಪರಶುರಾಮನ ಪ್ರತಿಮೆ ಅದು ಕಂಚಿನಿಂದಲೇ ಮಾಡಿದೆ ಅನ್ನುವಂಥ ಸುಳ್ಳನ್ನ ಮತ್ತೆ ಮತ್ತೆ ಅವರು ಪ್ರತಿಪಾದನೆ ಮಾಡ್ತಾ ಇದ್ರು. ಪತ್ರಿಕೆಗಳಲ್ಲಿ ಜಾಹೀರಾತು ಕೊಡುವುದರ ಮೂಲಕ ಅವರು ಅದನ್ನ ಸಮರ್ಥನೆ ಮಾಡ್ತಾ ಇದ್ರು. ಆನಂತರ ಉಡುಪಿ ಜಿಲ್ಲೆಗೆ ಪ್ರವಾಸೋದ್ಯಮ ಸಚಿವರಾದ ಶಿವರಾಜ ತಂಗಡಿ ಅವರು ಬಂದಾಗ ಅವರ ಸಮ್ಮುಖದಲ್ಲಿ ಕೂಡ ಈ ಪ್ರತಿಮೆ ಕಂಚಿನಿಂದಲೇ ಮಾಡಿದ್ದು ಅನ್ನುವಂಥದ್ದನ್ನ ಅವರು ಸುಳ್ಳನ್ನ ಆ ಸಭೆಯಲ್ಲಿ ಕೂಡ ಬಹಿರಂಗವಾಗಿ ಹೇಳಿದ್ದಾರೆ. ಅದರಿಂದ ಇವರ ಅಮಾನತು ಅದು ತಡವಾಗಿ ಆದ್ರೂ ಕೂಡ ಆ ಅಮಾನತನ್ನು ನಾನು ಸ್ವಾಗತಿಸ್ತೇನೆ. ಅವರನ್ನು ಬಂಧಿಸಬೇಕು. ಅವರಿಗೆ ಬಂಧಿಸಿ ಈ ಪ್ರಕರಣದ ಹಿಂದೆ ಏನೆಲ್ಲ ನಡೆದಿದೆ, ಏನೆಲ್ಲ ಹಣದ ವ್ಯವಹಾರಗಳು ನಡೆದಿದೆ, ಯಾವ ಇಲಾಖೆಯಿಂದ ಬಂದ ಹಣವನ್ನ ಯಾವ ಇಲಾಖೆಗೆ ವಿನಿಯೋಗ ಮಾಡಿ, ಯಾವ ಕಾರ್ಯಕ್ರಮಕ್ಕೆ ವಿನಿಯೋಗ ಮಾಡಿ ದುರುಪಯೋಗ ಪಡಿಸಲಾಗಿದೆ, ಇದೆಲ್ಲವಕ್ಕೂ ಕೂಡ ಅರುಣ್ ಕುಮಾರ್ ಒಬ್ಬ ಮೂಲ ಕಾರಣ ಆಗ್ತಾನೆ. ಅದರಿಂದ ಅವನನ್ನ ಬಂಧಿಸಿ ಅದನ್ನು ವಿಚಾರಣೆ ಮಾಡಬೇಕು ಅನ್ನುವಂಥದ್ದು.
Namma T V, the pulse of coastal Karnataka.